ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ವಿಡಿಯೋಗಳನ್ನು ತಾವು ಗಮನಿಸ್ಬೋದು. ಬಂಧುಗಳೇ, ನಾವು ಪ್ರತಿ ವಾರ ತಮಗೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಅಧ್ಯಾಯಗಳನ್ನು ಪ್ರತಿ ವಾರ ಪ್ರಸಾರ ಮಾಡುವುದರ ಜೊತೆಗೆ ಆ ಅಧ್ಯಾಯದ ಅಧ್ಯಾಯಗಳ ಅರಿವು ಮತ್ತು ಜಾಗೃತಿ ಮೂಡಿಸ್ತಕ್ಕಂಥ ಚ ಕೆಲಸ ನಮ್ಮ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದೆ, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಆ ಒಂದು ಅಧ್ಯಾಯಗಳ ವೀಕ್ಷಣೆ ಯಾರು ಎಷ್ಟು ನೋಡ್ತೀರಿ ಅಷ್ಟು ತಿಳುವಳಿಕೆ ತಮಗೆ ಬರ್ತದೆ. ಅದರ ಅಧ್ಯಾಯಗಳಲ್ಲಿರ್ತಕ್ಕಂಥ ವಿಷಯನ ಎಲ್ಲರೂ ತಿಳಿದುಕೊಂಡು ಅಂಗವಿಕಲರಿಗೆ ಹಕ್ಕುಗಳು ಏನೇನು ಇದೆ ಅನ್ನೋದನ್ನು ತಿಳಿದುಕೊಳ್ತಕ್ಕಂಥ ಪ್ರಯತ್ನ ತಾವೆಲ್ಲ ಮಾಡಬೇಕು. ಅದು ತಮ್ಮ ತಮ್ಮ ವೀಕ್ಷಣೆ ಮೇಲೆ ಅವಲಂಬಿತವಾಗಿರ್ತದೆ. ನಮ್ಮ ಕರ್ತವ್ಯ ನಾವು ಅಂಗವಿಕಲ ವ್ಯಕ್ತಿಗಳಿಗೆ ಈ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರು ಏನು ಹೇಳ್ತದ ಅಂತಕ್ಕಂಥ ವಿಚಾರ ತಮಗೆಲ್ಲರಿಗೆ ತಿಳುವಳಿಕೆ ಕೊಡೋದ್ರ ಮೂಲಕ ನಮ್ಮ ಕರ್ತವ್ಯ ನಾವು ಮಾಡ್ತಾಯಿದ್ದೀವಿ, ನಮ್ಮ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದೆ. ಬಂಧುಗಳೇ, ಇವತ್ತಿನ ದಿನ ನಾವು ಒಂದು ಮಹತ್ವದ ವಿಷಯದ ಬಗ್ಗೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದಲ್ಲಿ ಬರ್ತಕ್ಕಂಥ ನಲವತ್ತೊಂಬತ್ತರ ಸಂಖ್ಯೆ ನಲವತ್ತೊಂಬತ್ತರ ಬಗ್ಗೆ ಒಂದು ಪ್ರಾಸ್ತಾವಿಕವಾಗಿ ನಾವು ಈ ಒಂದು ವಿಡಿಯೋ ಮಾಡಿರಲಿಲ್ಲ. ಆ ಒಂದು ಉದ್ದೇಶದಿಂದ ಇವತ್ತು ನಾನು ಆ ಒಂದು ವಿಡಿಯೋ ತಮ್ಮ ಜೊತೆಗೆ ಮಾಡ ಹಂಚ್ಕೋತಾ ಇದ್ದೀನಿ. ಈ ನಲವತ್ತೊಂಬತ್ತರ ಸಂಖ್ಯೆ ಏನು ಹೇಳ್ತಾ ಇದೆ ಅನ್ನೋದನ್ನು ನೋಡದ ನೋಡಿದಾಗ ಇಡೀ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರಲ್ಲಿ ಏನೇನು ವಿಷಯಗಳಿದೆ, ನಮಗೆ ಏನೇನು ಅದರಲ್ಲಿ ಅಳವಡಿಸಲಾಗಿದೆ ಮತ್ತು ಯಾವ ರೀತಿ ನಮ್ಮನ್ನು ನೋಡಿಕೊಳ್ಬೇಕು ಮತ್ತು ನಮ್ಮನ್ನು ಯಾವ ರೀತಿ ಇಲಾಖೆ ಆಗಲಿ, ಸರ್ಕಾರ ಆಗಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಆಗಲಿ ಮತ್ತು ನಮಗೆ ಎಷ್ಟೊಂದು ಗೌರವಯುತವಾಗಿ ನೋಡ್ಬೇಕು ನೋಡ್ಕೊಳ್ಬೇಕು ಅನ್ನೋ ವಿಷಯ ಈ ಒಂದು ಸಂಖ್ಯೆ ನಲವತ್ತೊಂಬತ್ತರಲ್ಲಿ ಹೇಳಿದೆ. ಅದನ್ನು ತಮ್ಮ ಜೊತೆಗೆ ನಾನು ಹಂಚ್ಕೋತಾ ಇದ್ದೀನಿ. ಆ ವಿಚಾರ ತಾವೆಲ್ಲರೂ ಗಮನಿಸಬೇಕು. ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರು ಎರಡು ಸಾವಿರದ ಹದಿನಾರರ ಅಧಿನಿಯಮ ಸಂಖ್ಯೆ ನಲವತ್ತೊಂಬತ್ತು, ಇದರಲ್ಲಿ ಏನು ವಿಷಯ ಅಳಗೊ ಅಳ ಒಳಗೊಂಡಿದೆ ಅನ್ನೋದನ್ನು ನಾನು ಪ್ರಸಾರ ಮಾಡಿರಲಿಲ್ಲ. ಅದು ತಮ್ಮ ಜೊತೆಗೆ ಇವತ್ತು ಹಂಚ್ಕೋತಾ ಇದ್ದೀನಿ.
ಇಪ್ಪತ್ತೇಳು ಡಿಸೆಂಬರ್ ಎರಡು ಸಾವಿರದ ಹದಿನಾರರಂದು ಇದು ಅಧಿನಿಯಮ ಬಂದಿದ್ದು, ಅಂಗವಿಕಲ ವ್ಯಕ್ತಿಗಳಿಗೆ ಅಂದರೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳಿಗೆ ಸಂಬಂಧಿಸಿದ ಮಾಡಿಕೊಂಡ ವಿಶ್ವಸಂಸ್ಥೆಯ ಒಡಂಬಡಿಕೆಯನ್ನು ಮತ್ತು ಅದಕ್ಕೆ ಸಂಬಂಧಿಸಿದ ಅಥವಾ ಅದಕ್ಕೆ ಪ್ರಾಸಂಗಿಕವಾಗಿ ವಿಷಯಗಳನ್ನು ಪರಿಣಾಮಕಾರಿಯಾಗಿ ಸಾ ಜಾರಿಗೆ ತರಲು ಅಧಿನಿಯಮ, ಈ ಅಧಿನಿಯಮ ಇದಕ್ಕಾಗಿದೆ. ಎರಡು ಸಾವಿರ ಆರು ಡಿಸೆಂಬರ್ ಹದಿಮೂರರಂದು ನಡೆದ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳಿಗೆ ಸಂಬಂಧಿಸಿದ ಒಡಂಬಡಿಕೆಯನ್ನು ಅಂಗೀಕರಿಸಿರುವುದರಿಂದ ಮತ್ತು ಮೇಲ್ಕಂಡ ಒಡಂಬಡಿಕೆಯಲ್ಲಿ ಅಂಗವಿಕಲ ವ್ಯಕ್ತಿಗಳನ್ನು ಸಬಲೀಕರಣಗೊಳಿಸುವುದಕ್ಕಾಗಿ ಈ ಕೆಳಕಂಡ ಮಾರ್ಗದರ್ಶಕ ತತ್ವಗಳನ್ನು ಪ್ರತಿಪಾದಿಸಿರುವುದರಿಂದ ಎ ಏನು ಹೇಳ್ತಂದರೆ, ಆ ವ್ಯಕ್ತಿಗಳ ಅಂತರ್ಗತ ಘನತೆಯನ್ನು ಅವರ ಆಯ್ಕೆಗಳನ್ನು ಅವರೇ ನಿರ್ಧರಿಸುವ ಸ್ವಾತಂತ್ರ್ಯವೂ ಸೇರಿದಂತೆ ವೈಯಕ್ತಿಕ ಸ್ವಾಯತ್ತತೆಯನ್ನು ಮತ್ತು ಅವರ ಸ್ವಾತಂತ್ರ್ಯವನ್ನು ಗೌರವಿಸುವುದು. ಇನ್ನು ಬಿ ತಾರತಮ್ಯ ಮಾಡದಿರುವುದು. ಮತ್ತು ಸಿ ಏನಂತ ಸಮಾಜದಲ್ಲಿ ಸಂಪೂರ್ಣವಾಗಿ ಮತ್ತು ಪರಿಣಾಮಕಾರಿಯಾಗಿ ಭಾಗವಹಿಸುವುದು ಮತ್ತು ಸಮ್ಮಿಳ ಸಮ್ಮಿಳಿತಗೊಳಿಸುವುದು. ಅಂದರೆ ಈ ಒಂದು ಅಧಿ ಸಿ ಏನಂತಂದರೆ ಸಮ್ಮಿಳಿತಗೊಳಿಸಿಕೊಳ್ಳುವುದು ಇವರು ಅಂಗವಿಕಲರು. ಮತ್ತು ಡಿ ಮಾನವ ವೈವಿಧ್ಯತೆ ಮತ್ತು ಮಾನವ ಧರ್ಮದ ಭಾಗವಾಗಿ ಅಂಗವಿಕಲ ವ್ಯಕ್ತಿಗಳ ವಿಭಿನ್ನ ಲಕ್ಷಣಗಳನ್ನು ಗೌರವಿಸುವುದು, ಅವರನ್ನು ಮನಪೂರ್ವಕವಾಗಿ ನಮ್ಮವರೆಂದು ಭಾವಿಸುವುದು. ಈ ನಲವತ್ತೊಂಬತ್ತರಲ್ಲಿ ಇರೋ ಎಲ್ಲ ವಿಷಯಗಳು ಇವೆ, ದಯವಿಟ್ಟು ತಾವೆಲ್ಲ ಗಮನಿಸಿ. ಈ ಏನಂತೇಳಿ ಅವಕಾಶಗಳಲ್ಲಿ ಸಮಾನತೆ ನೋಡಿ, ಅವಕಾಶಗಳಲ್ಲಿ ಸಮಾನತೆ ನಲವತ್ತೊಂಬತ್ತು ಹೇಳ್ತದೆ. ಮತ್ತು ಎಫ್ ಪ್ರವೇಶಾವಕಾಶ ನೀಡುವುದು, ಇವು ಪ್ರವೇಶ ಪ್ರವೇಶ ನೀಡ್ತಕ್ಕಂಥದ್ದು ಅವಕಾಶ ಇದೆ. ಮತ್ತು ಪುರುಷರು ಮತ್ತು ಮಹಿಳೆಯರ ನಡುವೆ ತಾರತಮ್ಯ ಸಮಾನತೆ, ತಾರತಮ್ಯ ಮಾಡಬಾರ್ದು, ಅವರಿಗೂ ಸಮಾನತೆ ನೋಡಬೇಕು. ಮತ್ತು ಎಚ್ ಅಂಗವಿಕಲ ಮಕ್ಕಳಲ್ಲಿ ವಿಕಸನದ ಸಾಮರ್ಥ್ಯಗಳನ್ನು ಗೌರವಿಸುವುದು ಮತ್ತು ಅವರ ಸ್ವವ್ಯಕ್ತಿತ್ವವನ್ನು ಸಂರಕ್ಷಿಸಲು ಅಂಗವಿಕಲ ಮಕ್ಕಳ ಹಕ್ಕನ್ನು ಗೌರವಿಸುವುದು. ಇನ್ನು ಸದರಿ ಒಡಂಬಡಿಕೆಗೆ ಭಾರತವು ಸಹಿ ಮಾಡಿರುವುದರಿಂದ ಮತ್ತು ಒಂದನೇ ಅಕ್ಟೋಬರ್ ಎರಡು ಸಾವಿರ ಏಳರಂದು ಭಾರತವು ಸದರಿ ಒಡಂಬಡಿಕೆಯನ್ನು ಸ್ವೀಕರಿಸಿರುವುದರಿಂದ ಮತ್ತು ಈ ಮೇಲೆ ಹೇಳಿದ ಒಡಂಬಡಿಕೆಯನ್ನು ಅನುಷ್ಠಾನಗೊಳಿಸುವುದು ಅವಶ್ಯವೆಂದು ಪರಿಗಣಿಸಿರುವುದರಿಂದ ಇದು ಭಾರತ ಗಣರಾಜ್ಯದ ಅರವತ್ತೇಳನೇ ವರ್ಷದಲ್ಲಿ ಸಂಸತ್ತಿನಿಂದ ಈ ಕೆಳಕಂಡಂತೆ ಅಧಿನಿಯಮಗಳ ಅಧಿನಿಯಮಿತಗೊಳಿಸತಕ್ಕದ್ದು ಅಂತಕ್ಕಂಥ ವಿಚಾರ. ಈ ವಿಚಾರ ನಾವು ಪೂರ್ವದಲ್ಲಿ ಇದನ್ನು ತಮ್ಮ ಗಮನಕ್ಕೆ ತರಬೇಕಾಗಿದ್ದು, ಅದು ಇವಾಗ ನಾನು ತಮ್ಮ ಗಮನಕ್ಕೆ ಬರ್ ತರ್ತಾ ಇದ್ದೀನಿ. ಇದನ್ನು ತಿಳಿದುಕೊಂಡ ಮೇಲೆ ಮುಂದಿನ ಅಧ್ಯಾಯಗಳು ಪ್ರಾರಂಭ ಪ್ರಾರಂಭವಾಗ್ತವೆ. ಅದಕ್ಕೆ ನಾವು ಈಗಾಗಲೇ ಹನ್ನೊಂದು ಅಧ್ಯಾಯಗಳನ್ನು ಮಾಡಿದೆವು. ಇವತ್ತು ಮುಂದಿನ ಅಧ್ಯಾಯ ಹನ್ನೆರಡನೇ ಅಧ್ಯಾಯ ನಮ್ಮ ಜೊತೆಗೆ ಮುಂದಿನ ಅಧ್ಯಾಯ ತಮಗೆ ಪ್ರಸ್ ಪ್ರಸಾರಪಡಿಸಿ ತಮಗೆ ಪ್ರಸ್ತುತಪಡಿಸಲಾಗುವುದು. ಅದನ್ನು ನಲವತ್ತೊಂಬತ್ತರಲ್ಲಿ ಇರ್ತಕ್ಕಂಥ ಅಂಶಗಳನ್ನು ತಾವೆಲ್ಲ ಗಮನಿಸಿ ಮುಂದಿನ ದಿನ ನಾವೇನಾದರೂ ಅಂಗವಿಕಲ ವ್ಯಕ್ತಿಗಳ ಕಾ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಕಾನೂನಾತ್ಮಕವಾಗಿ ಹೋರಾಟ ಮಾಡೋದಾದರೆ ಈ ಒಂದು ನಲವತ್ತೊಂಬತ್ತರ ಸಂಖ್ಯೆಯನ್ನು ನಾವು ಅನುಷ್ಠಾನಗೊಳಿಸಿದರೆ ನಮಗೆಲ್ಲ ಗೌರವಯುತ ಸೌಲಭ್ಯಗಳು ಸಿಗ್ತಾವ ಅಂತಕ್ಕಂಥ ವಿಚಾರ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.